ಸ್ವಯಂಪ್ರೇರಿತ ಬಂದ್ ಬಹುತೇಕ ಯಶಸ್ವಿ. ಬಂಗಾರಪೇಟೆ ಅಂಬೇಡ್ಕರ್ ಆಶಯಗಳ ಪ್ರತಿಪಾದಕ ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿರವರ ಮೇಲೆ ಶೂ ಎಸೆದ ದೇಶದ್ರೋಹಿ ವಕೀಲ ರಾಕೇಶ್ ಕಿಶೋರ್ನನ್ನು ದೇಶದ್ರೋಹ ಕಾಯ್ದೆಯಡಿಯಲ್ಲಿ ಬಂಧಿಸಿ ಗಡೀಪಾರು ಮಾಡುವಂತೆ ಆಗ್ರಹಿಸಿ ಬಂಗಾರಪೇಟೆ ಪಟ್ಟಣದಲ್ಲಿ ಶಾಂತಿಯುತವಾಗಿ ಸ್ವಯಂಪ್ರೇರಿತ ಬಂದ್ ಯಶಸ್ವಿಯಾಗಿ ನಡೆಸಿ ಪೊಲೀಸ್ ಉಪಾಧೀಕ್ಷಕ ಲಕ್ಷ್ಮಯ್ಯ ಹಾಗೂ ತಹಸೀಲ್ದಾರ್ ಸುಜಾತ ಮುಖಾಂತರ ಮನವಿ ಪತ್ರ ರಾಷ್ಟ್ರಪತಿ, ರಾಷ್ಟ್ರ ಗೃಹ ಮಂತ್ರಿಗಳಿಗೆ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಹುಣಸನಹಳ್ಳಿ ಎನ್ ವೆಂಕಟೇಶ್ ಅವರು, ದಿನಾಂಕ ಆರರಂದು ಸುಪ್ರೀಂಕೋರ್ಟ್ನ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಸಿಜೆಐ ಬಿ ಆರ್ ಗವಾಯಿರವರ ಮೇಲೆ ಮನುವಾದಿ ಕೊಳಕು ಮನಸ್ಥಿತಿ ಹಾಗೂ ಸಂವಿಧಾನ ವಿರೋಧಿ ಮಧ್ಯಪ್ರದೇಶದ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿಯು ನ್ಯಾಯಮೂರ್ತಿಯವರಿಗೆ ಶೂ ಎಸೆಯುವ ಪ್ರಯತ್ನವನ್ನು ದಲಿತ ಸಂಘಟನೆಗಳ ಒಕ್ಕೂಟ ಬಂಗಾರಪೇಟೆ ತಾಲೂಕು ಉಗ್ರವಾಗಿ ಖಂಡಿಸಿ ಇಂದು ಸ್ವಯಂಪ್ರೇರಿತ ಬಂದ್ಗೆ ಕರೆ ನೀಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಬಂದ್ ಬಹುತೇಕ ಯಶಸ್ವಿ ಕಂಡಿದೆ ಎಂದರು. ಪ್ರೊ ಬಿ ಕೃಷ್ಣಪ್ಪ ಸ್ಥಾಪಿತ ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಸೂಲಿಕುಂಟೆ ರಮೇಶ್ ಮಾತನಾಡಿ, ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಸನಾತನ ಎಂಬ ವ್ಯಕ್ತಿ ಶೂ ಎಸೆಯುವ ಪ್ರಯತ್ನ ಸಾಮಾನ್ಯ ಸಂಗತಿಯಲ್ಲ. ಹಿಂದೂ ಧರ್ಮಿಯೊಬ್ಬ ಬೌದ್ಧರಾದ ಗವಾಯಿರವರ ಮೇಲೆ ನಡೆದ ಅಮಾನವೀಯ ಘಟನೆ ದೇಶದ ಅತ್ಯುನ್ನತ ನ್ಯಾಯಾಂಗ ವ್ಯವಸ್ಥೆ ಅಂದರೆ ಭಾರತದ ಪ್ರಜಾಪ್ರಭುತ್ವದ ಮೇಲೆ ಸಂಘಿಗಳ ಹಲ್ಲೆಯೆಂದೇ ಹೇಳಬಹುದು. ಮಧ್ಯಪ್ರದೇಶದ ವಿಷ್ಣು ಮೂರ್ತಿ ವಿಚಾರಣೆಯಲ್ಲಿ ಹಿಂದೂ ಧರ್ಮ ಅರ್ಥಾತ್ ಸನಾತನ ಧರ್ಮದ ಮೇಲೆ ಗವಾಯಿರವರು ಮಾಡಿದ ಅಪಮಾನವೆಂದು ನೆಪಮಾತ್ರ ಆರಂಭದಿಂದಲೂ ನಾನೊಬ್ಬ ಅಪ್ಪಟ ಅಂಬೇಡ್ಕರ್ವಾದಿ ಎಂದು ಹೇಳಿಕೊಂಡು ಬಂದಿದ್ದಾರೆ. ಅವರ ತಾಯಿಯವರು ಸಹ ಪುನರುಚ್ಚರಿಸಿದ್ದಾರೆ. ಬಾಬಾ ಸಾಹೇಬರು ಬುದ್ಧನ ತತ್ವಗಳನ್ನೇ ಯಥಾವತ್ತಾಗಿ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಪ್ರಜಾಪ್ರಭುತ್ವವನ್ನು ಎತ್ತಿಹಿಡಿಯುವ ಕೆಲಸವನ್ನು ಗವಾಯಿರವರು ಮಾಡುತ್ತಿದ್ದಾರೆ. ಇದನ್ನು ಸಹಿಸದ ಮನುವಾದಿ ಸಂವಿಧಾನ ವಿರೋಧಿ ವಕೀಲ ರಾಕೇಶ್ ಕಿಶೋರ್ ಎಂಬ ನೀಚ ವ್ಯಕ್ತಿಯು ನ್ಯಾಯಮೂರ್ತಿಗಳಾದ ಗವಾಯಿ ರವರ ಮೇಲೆ ಶೂ ಎಸೆಯುವ ಮೂಲಕ ನ್ಯಾಯಾಂಗ ವ್ಯವಸ್ಥೆಗೆ ಮತ್ತು ದೇಶವೇ ತಲೆತಗ್ಗಿಸುವಂತಹ ನೀಚತನವನ್ನು ಪ್ರದರ್ಶಿಸಿದ್ದಾನೆ. ಇಂತಹ ಮನುವಾದಿ ವ್ಯಕ್ತಿಗೆ ಕಠಿಣ ಶಿಕ್ಷೆ ವಿಧಿಸುವ ಮೂಲಕ ನಮ್ಮ ದೇಶದಿಂದಲೇ ಗಡೀಪಾರು ಮಾಡುವಂತೆ ಇಂದು ಕೋಲಾರ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ ಎಂದರು. ಡಾ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಸ್ಥಳದಿಂದ ಪ್ರಾರಂಭವಾಗಿ ಬಜಾರ್ ಮುಖ್ಯರಸ್ತೆ, ದೇಶಿಹಳ್ಳಿ ಒಳಗೊಂಡಂತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಸಂಚರಿಸಿ ಸ್ವಯಂಪ್ರೇರಿತವಾಗಿ ಶಾಂತಿಯುತ ಬಂದ್ ಆಚರಿಸಲಾಯಿತು. ಸದರಿ ಬಂದ್ಗೆ ಬಂಗಾರಪೇಟೆ ತಾಲೂಕಿನ ಎಲ್ಲಾ ವರ್ತಕರು, ಬೀದಿ ಬದಿ ವ್ಯಾಪಾರಸ್ಥರು, ಆಟೋ ಚಾಲಕರ ಸಂಘ, ಕನ್ನಡ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಕ್ರೈಸ್ತ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು, ಸಿಪಿಎಂ, ಸಿಪಿಐ, ಮಹಿಳಾ ಒಕ್ಕೂಟ ಹಾಗೂ ದಲಿತ ಪರ ಸಂಘಟನೆಗಳ ಐಕ್ಯ ಬೆಂಬಲದಿಂದ ಯಶಸ್ವಿಯಾಗಿ ಬಂದ್ ಆಚರಣೆ ಮಾಡಲಾಯಿತು.
ಈ ಸಂದರ್ಭದಲ್ಲಿ ಕಲಾವಿದ ಯಲ್ಲಪ್ಪ, ಹೂವರಸನಹಳ್ಳಿ ರಾಜಪ್ಪ, ಮದಿವಣ್ಣನ್ ಜೀವಿಕಡ ರಾಮಚಂದ್ರಪ್ಪ, ಚಿಕ್ಕನಾರಾಯಣ, ಸಿಪಿಎಂ ಶ್ರೀನಿವಾಸ್, ಸಿದ್ದನಹಳ್ಳಿ ಯಲ್ಲಯ್ಯ, ಚಿಗುರು ಪ್ರಭಾವತಿ, ರೈತ ಸಂಘ ರಾಮೇಗೌಡ, ಕದಿರೇನಹಳ್ಳಿ ಕುಮಾರ್, ಸಕ್ಕನಹಳ್ಳಿ ಮುನಿರಾಜು, ಕುಪೇಂದ್ರ, ನವೀನ್ ಕುಮಾರ್, ಲಕ್ಷ್ಮಮ್ಮ, ಶಾಂತಮ್ಮ, ಲಲಿತಮ್ಮ, ದೇಶಿಹಳ್ಳಿ ಲಕ್ಷ್ಮಮ್ಮ, ವಿಜಯಲಕ್ಷ್ಮಮ್ಮ, ಕೆರೆಕೋಡಿ ಮಂಜುಳಾ, ಶಾಲಿನಿ, ವರದಾಪುರ ಶ್ರೀನಿವಾಸ್, ಅಣ್ಣಾದೊರೆ, ಮುಸ್ಲಿಂ ಸಂಘಟನೆಯ ಜಾಫರ್, ಪುರಸಭೆ ಸದಸ್ಯ ಸಾದಿಕ್, ಕ್ರೈಸ್ತರ ಸಂಘಟನೆ ಎಂ ರವಿಕುಮಾರ್, ಸಾಕಪ್ಪ ಸೇರಿದಂತೆ ಇನ್ನಿತರ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಗೃಹ ಇಲಾಖೆ ಎಚ್ಚೆತ್ಕೊಳ್ಬೇಕು. ಇವತ್ತು ಒಬ್ಬ ಈ ಈ ದೇಶದ ಪ್ರಧಾನಮಂತ್ರಿಗಳು ಈ ಘಟನೆ ನಡೆದು ಎಂಟು ಗಂಟೆ ಕಾಲಗಳು ಬೇಕಾಗಿರ್ತದೆ ಅವ್ರಿಗೆ ರಿಯಾಕ್ಟ್ ಮಾಡಕ್ಕೆ ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಅದೇ ಬೇರೆಯವ್ರದ್ದು ಯಾರ್ದಾದ್ರು, ಬೇರೆ ಜನಾಂಗದವ್ರದ್ದು ಯಾರ್ದಾದ್ರು ಆಗಿದ್ರೆ ಅವರು ಆ ಅರ್ಧ ಗಂಟೆಯಲ್ಲಿ ಒಂದು ಆ, ಮನ್ ಕಿ ಬಾತ್ ಬರ್ತಾ ಇತ್ತು. ಇವತ್ತು ಆರು ಗಂಟೆ ಕಳೆದ ಮೇಲೆ ಅವ್ರಿಗೆ ಅದು ಏನು ಬಾತ್ ಬಂತೋ ಗೊತ್ತಿಲ್ಲ ನಮಗಂತೂ. ದಯವಿಟ್ಟು ನೀವೊಬ್ಬ ದೇಶದ ಒಬ್ಬ ಮೊದಲನೇ ಪ್ರಜೆ, ಎಲ್ಲರನ್ನೂ ಒಂದು ಸಮಾನತೆಯಿಂದ ಕರ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. ನೀವು ಕೂಡ ಮನುವಾದಿಗಳ ಒಂದು ತಾಳಕ್ಕೆ ತಾವು ಕುಣಿತಾ ಇದ್ದೀರಿ. ಸನಾತನ ಒಂದು ಏನೋ ಧರ್ಮ ಇದೆ, ಆ ಧರ್ಮವನ್ನ ತಾವು ಕೂಡ ಕೈಯಲ್ಲಿ ಹಿಡ್ಕೊಂಡು ಇವರನ್ನೆಲ್ಲ ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಪ್ರಜಾತಂತ್ರದಲ್ಲಿ ಪ್ರಜೆಗಳು ತಮಗೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಹೇಳಿ ನಾ ಮಾಧ್ಯಮದ ಮುಖಾಂತರ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಜೈ ಹಿಂದ್.
ಅಂಬೇಡ್ಕರ್ ಆಶಯಗಳನ್ನ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಸೋದರತ್ವದ ಆಧಾರದ ಮೇಲೆ ಜಾತ್ಯತೀತವಾಗಿ ತಗೊಂಡು ಹೋಗುವ ಶಕ್ತಿ ಇರೋದು ಅದು ಬಾಬಾ ಸಾಹೇಬ್ ಅಮ್ಮ ಅಭಿಮಾನಿಗಳಾದ, ಅನುಯಾಯಿಗಳಾದ, ಈ ದೇಶದ ವಾರಸುದಾರರಾದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ವರ್ಗಗಳಿಗೆ ಮಾತ್ರ ಸಾಧ್ಯ. ನೀವು ಎಚ್ಚರಿಕೆ ಇರ್ಬೇಕಂತೇಳಿ ಹೇಳ್ತೀವಿ. ಒಬ್ಬನೇ ಅಲ್ಲ, ಈ ದೇಶದಲ್ಲಿ ಪ್ರತಿ ಜಾಗದಲ್ಲಿ ಕೂಡ ಮನುವಾದನ ಬಿತ್ತರಿಸ್ತಾ ಇದ್ದಾರೆ. ಏನು ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ನೀವು ಸಂಕಲ್ಪ ಇದೆ, ಅದು ನಿಮ್ ಬರೀ ಕನಸು. ನಾನು ಈ ಸಂದರ್ಭದಲ್ಲಿ ಮನುವಾದಿಗಳಿಗೆ ಸವಾಲಾಗ್ತಾ ಇದ್ದೀನಿ. ನಿಮ್ಗೇನಾದ್ರೂ ತಾಕತ್ತು ದಮ್ಮಂತ ನೀವು ಮಾತಾಡ್ತಾ ಇದ್ದೀರಿ, ಆ ತಾಕತ್ತು ದಮ್ಮು ನಿಮ್ಗಿದ್ರೆ ಈ ದೇಶದಲ್ಲಿ ಜೈ ಭೀಮ್ ಅನ್ನೋ ಘೋಷಣೆ ವಾಕ್ಯನ ನೀವು ತಡೆದು ನೋಡಿ ಸಾಧ್ಯವಾದ ಅನ್ನೋ ಒಂದು ಎಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ. ಮತ್ತೆ ಅದರ ಬೇಡ, ಬೆಳಿಗ್ಗೆಯಿಂದ ನಮ್ಮ ಎಲ್ಲ ನಮ್ಮ ಮಹಿಳೆಯರು, ನಮ್ಮ ಸಹೋದರರು ಎಲ್ಲ ಒಟ್ಟಾಗಿ ಈ ಒಂದು ಸಾಂಕೇತಿಕ ಬಂದಲ್ಲಿ ಭಾಗವಹಿಕೆ ಅವ್ರಿಗೆಲ್ಲ ನಾನು ಜೈಭೀಮಂದನೆಗಳ ಸಲ್ಲಿಸ್ತಾ, ನಮ್ಗೆ ಸಹಕಾರ ಕೊಟ್ಟ ಎಲ್ಲ ಪೊಲೀಸ್ ವರ್ಗಕ್ಕೂ, ಆಡಳಿತಕ್ಕೂ ಮತ್ತೆ ಸಾರ್ವಜನಿಕರಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಕೊಂಡು ನಮ್ಗೆ ಸಹಕಾರ ಕೊಡ್ತಕ್ಕಂಥ ಪತ್ರಿಕಾ ಮಾಧ್ಯಮಗಳಿಗೂ ನಾನು ಜೈ ಭೀಮನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಆದಂತ ಈ ಒಂದು ಘಟನೆ ಬಂದು ಖಂಡನೀಯ. ಯಾಕಂದ್ರೆ ನಾವೆಲ್ಲ ನ್ಯಾಯಾಂಗದ ಒಂದು ವ್ಯವಸ್ಥೆ ಅಡಿಯಲ್ಲಿನೇ ನಾವೆಲ್ಲ ಬದುಕ್ತಾ ಇರೋದು. ಈ ಸಂವಿಧಾನ ಎಲ್ಲರಿಗೂ ಸ್ವಾತಂತ್ರ್ಯ ಸ- ಸಮಾನತೆ ಕೊಟ್ಟಿದೆ. ಅದನ್ನೇ ಬಂದು ಇವತ್ತು ಏನ್ ಮಾಡಿದ್ದಾರೆ ಅಂದ್ರೆ, ಇದೆಲ್ಲ ನಾವು ಲೆಕ್ಕಿಸೋದಿಲ್ಲ. ಅದಕ್ಕೆ ಹೇಳೋದು, ಆ, ಈಗ ನಾವು ನೋಡ್ದಂಗೆ ಈ ಸನಾತನವಾದಿಗಳೆಲ್ಲ ಏ- ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈ ದೇಶದ ಆ, ಧ್ವಜವನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ, ಆಮೇಲೆ ಈ ದೇಶದ ಸಂವಿಧಾನವನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಹಾಗಾದ್ರೆ ಈ ದೇಶದಲ್ಲಿ ಅವ್ರಿಗೆ ಇರುವಂತ ಅರ್ಹತೆನೂ ಇಲ್ಲ ಅನ್ನೋದೇ ಮುಖ್ಯವಾದ ಒಂದು ವಿಷಯ. ಅದ್ರಲ್ಲಿ ಇನ್ನೊಂದು ಏನಂತಂದ್ರೆ, ಖಂಡಿತವಾಗ್ಲೂ ಅವ್ರು ಅಂದ್ಕೊಂಡಿರ್ಬೋದು, ನಾನ್ ಪಶ್ಚಾತ್ತಾಪ ಪಡೋದಿಲ್ಲ, ನಾನು ಅವ್ರಿಗೆ ಹೊಡೆದಿದ್ರ ಬಗ್ಗೆ ನನ್ಗೆ ಯಾವ್ದು ನೋವಿಲ್ಲ ಅಂತ. ಅವರು ನಿಮ್ ಮೇಲೆ ತಿರುಗಿ ಕಂಪ್ಲೇಂಟ್ ಮಾಡದೇ ಇರೋದೇ ನಿಮ್ಗೆ ಶೂ ಅಲ್ಲಿ ಹೊಡೆದಂಗೆ. ಅರ್ಥ ಆಯ್ತಾ? ಯಾವಾಗ ಗವಾಯಿ ಸಾಹೇಬ್ರು ಅವ್ರಿಗೆ ಕಂಪ್ಲೇಂಟ್ ಮಾಡಿಲ್ಲ ಅವ್ರ ವಿರುದ್ಧವಾಗಿ, ಅವಾಗ್ಲೇ ಅವ್ರನ್ನ ಶೂ ಅಲ್ಲಿ ಹೊಡೆದಂಗೆ. ಅದು ಅವ್ರಿಗೆ ಅರ್ಥ ಆಗಿರತ್ತೆ, ಬಟ್ ಹೊರಗಡೆ ತೋರ್ಸ್ಕೊಳ್ಳಕ್ಕೆ ಅವರು ಸ ಮುಂದೆ ಇರೋದಿಲ್ಲ. ಸೊ ನಾನು ಹೇಳೋದೇನಂದ್ರೆ, ಎಲ್ಲರೂ ಈ ಭಾರತ ದೇಶ ಜಾತ್ಯತೀತ ದೇಶ, ಎಲ್ಲರೂ ಸಮಾನವಾಗಿ ಇರಬೇಕು ಅಂತ ಹೇಳಿ ನನ್ನ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಅವರಿಗೆ ಶಿಕ್ಷೆ ಹಾಕ್ಬೇಕು, ಅದು ಎಲ್ಲರೂ ಹೋರಾಟದ ಮುಖಾಂತರ ಹಾಕ್ಲೇಬೇಕಾಗಿದೆ.
ಈಗ ತಾವೇನಿ ಬಂಗಾರಪೇಟೆ ತಾಲೂಕಿನಲ್ಲಿ ತುಂಬಾ ಶಾಂತಿಯುತವಾಗಿ ಬಂಧನ ಮಾಡಿದ್ದೀರಾ, ಅದಕ್ಕೆ ನಾವು ತಾಲೂ ತಾಲೂಕು ಆಡಳಿತ ವತಿಯಿಂದ ತಮಗೆಲ್ಲ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಈಗ ತಾವೇನು ಈಗ ಮೆಮೊರಂಡಮ್ನ ಕೊಟ್ಟಿದ್ದೀರಾ, ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಮಾನ್ಯ ಶ್ರೇಷ್ಠ ಮುಖ್ಯ ನ್ಯಾಯಮೂರ್ತಿಗಳ ಸಮಕ್ಷಮ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳ ಒಕ್ಕೂಟ ಎಲ್ಲರೂ ಒಟ್ಟಾಗಿ ಸೇರಿ ಅದನ್ನು ಖಂಡಿಸಿ ಇವತ್ತು ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಮುಖಾಂತರ ಬೆಳಗ್ಗೆ ಆರು ಗಂಟೆಯಿಂದ ಎಲ್ಲರನ್ನೂ ನಮ್ಮ ಒಂದು ಬಂಗಾರಪೇಟೆ ತಾಲೂಕು ಮತ್ತು ಕೆ ಜಿ ಎಫ್ ತಾಲೂಕಿನಲ್ಲಿ ಒಟ್ಟಾಗಿ ಎಲ್ಲ ಒಗ್ಗಟ್ಟಾಗಿ ಶಾಂತಿಯಿಂದ ಪ್ರತಿಭಟನೆಯನ್ನು ಮಾಡಿ ಇವತ್ತು ಅದನ್ನು ಖಂಡಿಸಿ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಏನು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಮುಟ್ಟಿಸ್ತೀವಿ. ನೀವು ನೀವೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿದ್ದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮ್ಮೆಲ್ಲರಿಗೂ ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.